ನಮಸ್ತೆ ಎಲ್ಲರಿಗೂ, welcome to SK Mysuru Ruchi. ಈ ದಿನ ಮೆಂತ್ಯದ ಇಡ್ಲಿ ಮತ್ತು ಸಿಹಿ ಇಡ್ಲಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇದು ತುಂಬ ಚೆನ್ನಾಗಿರುತ್ತೆ, ಹೆಲ್ತ್ಗೂ ಒಳ್ಳೆಯದು. ನೋಡ್ಕೊಂಬರೋಣ ಬನ್ನಿ. ಇಲ್ಲಿ 2 ಸೇರು ರಾಗಿ ತೊಗೊಂಡಿದ್ದೀನಿ. ಸೇರು ಗೊತ್ತಲ್ಲ, ನೀವು ನಿಮ್ಮ ಮನೆ ಯಾವುದು ಬೇಕಾದ್ರೂ ಅಳತೆ ತಗೊಳ್ಳಿ. ರಾಗಿ ಮಾತ್ರ ಡಬ್ಬಲ್ಲಿರಲಿ. ಗೋಧಿ ಅಲ್ಲ, ಮೆಂತ್ಯ 1/4 kg, ಅಕ್ಕಿ ಗೋಧಿ ಸಮ ಇರಲಿ, ಅರ್ಧ ಅರ್ಧ kg ತೊಗೊಂಡಿದ್ದೀನಿ. ಇವಾಗ ಈ ರಾಗಿ ಒಳಗಡೆ ಮೆಂತ್ಯ ಹಾಕೋಣ. ಹುರಿಯೋದೇನು ಬೇಡ, ಹಸಿದೆ. ಅಕ್ಕಿ, ಗೋಧಿ ಇದನ್ನೆಲ್ಲ ಮಿಕ್ಸ್ ಮಾಡಿ ಒಂದು ಡಬ್ಬದಲ್ಲಿ ಮಿಲ್ ಮಾಡಿಸಿ ಹಸಿಟ್ಟು ಮಾಡಿ ಇಟ್ಕೊಂಡ್ರೆ ನಾವು ಮೆಂತ್ಯ ಮುದ್ದೆ ಥರ ಆಗುತ್ತೆ. ಇದು ಮುದ್ದೆ ಮಾಡ್ಕೋಬೋದು, ದೋಸೆನೂ ಕಲಿಸ್ಕೋಬೋದು. ಈಗೆಲ್ಲ ಮಿಕ್ಸ್ ಮಾಡಿ ಮಿಲ್ಲಲ್ಲಿ ಹಸಿಟ್ಟು ಮಾಡಿಸ್ತೀನಿ. ನೋಡಿ, ಎಲ್ಲ ಮಿಕ್ಸ್ ಮಾಡಿದ್ದೀನಿ. ಇವಾಗ ಮಿಲ್ಗೆ ಹೋಗಿ ಹಿಟ್ಟು ಮಾಡಿಸ್ಕೊಂಬರೋಣ. ನೋಡಿ, ಮೆಂತ್ಯ, ಗೋಧಿ, ರಾಗಿ, ಅಕ್ಕಿ ಇಷ್ಟನ್ನು ಬೀಸ್ಕೊಂಬಂದಿದ್ದೀನಿ. ಇದನ್ನು ಸ್ವಲ್ಪ ಇವಾಗ ಮುದ್ದೆ ಮಾಡೋಕ್ಕೆ ಒಂದ್ರೆ ಆಡಿಸ್ಕೋತೀನಿ. ನೋಡಿ, ಈ ರೀತಿ ಒಂದ್ರೆ ಆಡಿಸ್ಕೊಂಡ್ಮೇಲೆ ಸ್ವಲ್ಪ ಸ್ವಲ್ಪ ತೊಗೊಂಡು ಒಂದ್ರೆ ಆಡಿಸ್ಕೊತೀವಿ, ಎಷ್ಟು ಬೇಕಷ್ಟು. ಕೆಲವರು ಏನು ಮಾಡ್ತಾರೆ, ಡಬ್ಬ ಹಸಿಟ್ಟು ತಂದರೆ ಫುಲ್ ಒಂದೇ ದಿನ ಒಂದ್ರಾಡಿಸ್ಬಿಡ್ತಾರೆ. ಅದು ಮತ್ತೆ ಹುಳ ಬರೋ ಚಾನ್ಸಸ್ ಇರುತ್ತೆ. ಅದಕ್ಕೆ ನಾನು ಸ್ವಲ್ಪ ಹಾಕ್ಕೊಬಿಟ್ಟು ಒಂದ್ರೆ ಆಡಿಸ್ಕೊಂಡು ಈ ಡಬ್ಬಿಗೆ ತುಂಬ್ಕೋತೀನಿ. ಇದರಲ್ಲಿ ಅರ್ಧ ತೊಗೊಂಡಿದ್ದೀನಿ, ಮೆಜರಿಂಗ್ ಕಪ್ಪಲ್ಲಿ ಅರ್ಧ ಕಪ್ ತೊಗೊಂಡಿದ್ದೀನಿ. ಇವಾಗ ಮುದ್ದೆ ಮಾಡೋಣ. ಒಂದು ಪಾತ್ರೆಯಲ್ಲಿ 1 ಕಪ್ಪು ನೀರು ತೊಗೊಂಡಿದ್ದೀನಿ. ಮೆಜರಿಂಗ್ ಕಪ್ಪಲ್ಲಿ 1 ಕಪ್ಪು ನೀರು ತೊಗೊಂಡಿದ್ದೀನಿ. ಅರ್ಧ ಕಪ್ ಹಿಟ್ಟಿಗೆ 1 ಕಪ್ ನೀರು ತಗೋಬೇಕು. ಸ್ವಲ್ಪ ಉಪ್ಪು ಹಾಕ್ಕೊಂಡು ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಈ ಹಿಟ್ಟಲ್ಲೇ ಸ್ವಲ್ಪ ಹಿಟ್ಟು ಹಾಕೊಳ್ಳೋಣ. ಹಿಟ್ಟು ಹಾಕಿ ನೀರನ್ನ ಹೀಗೆ ಕದ್ರಕೋಬೇಕು. ನಾವು ಸ್ಟವ್ ಆನ್ ಮಾಡಿ ಇಡೋಕ್ಕಿಂತ ಮುಂಚೆ ಹೀಗೆ ಮಾಡ್ಕೋಬೇಕು, ಕರೆಕ್ಟಾಗಿ ಬರುತ್ತೆ ರಾಗಿ ಮುದ್ದೆ. ನೋಡಿ, ಸ್ಟವ್ ಆನ್ ಮಾಡಿ ಇಟ್ಟಿದ್ದೀನಿ. ಇದು ಕುದಿ ಬರಬೇಕು, ನೀರು ಚೆನ್ನಾಗಿ ಮರಳ್ತಾ ಇರಬೇಕು, ಅಲ್ಲಿ ತನಕ ಬಿಡೋಣ. ನೋಡಿ, ಈ ರೀತಿ ಕುದೀತಾ ಇರಬೇಕು. ಆವಾಗ ಮಧ್ಯಕ್ಕೆ ರಾಗಿ ಹಿಟ್ಟು ಹಾಕ್ಬಿಟ್ಟು ಸ್ವಲ್ಪ ಸಿಮ್ಗಿಟ್ಬಿಡೋಣ, ಚೆನ್ನಾಗಿ ಬೇಯಲಿ. ರಾಗಿ ಹಿಟ್ಟು ಅಂದರೆ ಅದೇ ಅಕ್ಕಿ, ಗೋಧಿ, ರಾಗಿ, ಮೆಂತ್ಯ ಹಾಕಿದ್ವಲ್ಲ ಅದು. ನೋಡಿ, ಇಷ್ಟು ಆದಮೇಲೆ ಇವಾಗ ಮಧ್ಯಕ್ಕೆ ಒಂದು ಕೋಲು ಹಾಕ್ಕೊಂಡು ಹೀಗೆ ಮುದ್ದೆ ತಿರುವ ಥರ ತಿರ್ಬೋದು.
ಹೀಗೆ ತಿರುಗ್ತಾ ಬರೋದು. ಹಸಿಟ್ಟು ಕಡಿಮೆ ಆದರೆ, ನಾವು ಹಾಕಿರೋ ಹಿಟ್ಟು ಕಡಿಮೆ ಆಗಿ ತೆಳ್ಳಿ ಆಗ್ಬಿಟ್ರೆ ಇನ್ನೊಂದು ಸ್ವಲ್ಪ ಹಿಟ್ಟು ಹಾಕೋಬೋದು. ನನಗೆ ಕರೆಕ್ಟಾಗಿದೆ ಇದು. ತಿರುತ್ತಾ ತಿರುತ್ತಾ ಸರಿ ಆಯ್ತದೆ. ಇಲ್ಲೇ ಹಿಟ್ಟೆಲ್ಲ ಸರಿಯಾಗಿದೆ. ಎಂಥವ್ರು ಕೂಡ ಪರ್ಫೆಕ್ಟಾಗಿ ಮಾಡ್ಬೋದು. ಒಂದೇ ನೀರಿಗೆ ಅರ್ಧ ರಾಗಿ, ಅದೇ ಅಕ್ಕಿ ರಾಗಿ ಅದೆಲ್ಲ ಬೀಸಿದ್ವಲ್ಲ ಅದು ನೋಡಿ ಎಲ್ಲ ತಿರುವಿದ್ದೀನಿ. ಇದು ಸ್ವಲ್ಪ ಮುಚ್ಚಿಟ್ಬಿಟ್ರೆ ಗಟ್ಟಿಯಾಗುತ್ತೆ. ಒಂದು ಸ್ವಲ್ಪ ಹೊತ್ತು ಹೀಗೆ ಮುಚ್ಚಿಡೋಣ. ಇಷ್ಟೇ ಒಬ್ರಿಗಾಗುತ್ತೆ ಇದು ಮುದ್ದೆ. ಈ ಬಟ್ಟೆಲಾರು ಕಟ್ಕೋಬೋದು, ನೀವು ಒಂದು ಸೌಟಿಂದ ತಟ್ಟೆಗೆ ಬೇಕಾದ್ರೂ ಹಾಕೋಬೋದು. ಇಷ್ಟೇ ಮುದ್ದೆ ರೆಡಿ. ನೋಡಿ, ಈ ರೀತಿ ಮುದ್ದೆ ಮಾಡಿಕೊಂಡು ಊಟ ಮಾಡೋದು. ಇದು ಅಕ್ಕಿ, ರಾಗಿ, ಗೋಧಿ, ಮೆಂತ್ಯ ಹಾಕಿ ಮಾಡಿದ್ದೀವಲ್ಲ, ಇದು ಸೊಂಟಕ್ಕೆ ಬಲ ಬರುತ್ತೆ. ಈ ರೀತಿ ನೀವು ಮಾಡ್ಕೊತೀನಿ. ಇನ್ನು ದೋಸೆ ಮಾಡೋದು ತೋರಿಸ್ತೀನಿ. ದಿಢೀರ್ ದೋಸೆ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. 1 ಕಪ್ಪು ರಾಗಿ, ಅಕ್ಕಿ, ಗೋಧಿ, ಮೆಂತ್ಯ ಬಿಡಿಸಿರೋದು ಹಿಟ್ಟು ತೊಗೊಂಡಿದ್ದೀನಿ. 1/4 ಕಪ್ಪು ರವೆ ತೊಗೊಂಡಿದ್ದೀನಿ, ಉಪ್ಪು ತೊಗೊಂಡಿದ್ದೀನಿ. ಇವಾಗ ಇದನ್ನೆಲ್ಲ ಒಂದು ಪಾತ್ರೆಗೆ ಹಾಕೋಣ. ನೀರು ಹಾಕಿ ಕಲಸಿಡ್ತೀನಿ. ದೋಸೆ ಹಿಟ್ಟು ಥರ ಕಲಸಿಡ್ತೀನಿ. ಇದು ದಿಢೀರ್ ದೋಸೆ. ಇದು ಕಲಸಿಡ್ತೀನಿ. ಸ್ವಲ್ಪ ಹೊತ್ತು ನೆನೆಲಿ, ಒಂದು 10 ನಿಮಿಷ ನೆನೆಸ್ಬೇಕು. ದಿಢೀರ್ ದೋಸೆ ಮಾಡೋದಲ್ವಾ, ತಕ್ಷಣ ಕಲಸಿ ತಕ್ಷಣ ಮಾಡೋಕ್ಕಾಗಲ್ಲ. ಇದು ಸ್ವಲ್ಪ ತೆಳ್ಳಗೆ ಕಲಿಸ್ಕೊಳ್ತೀನಿ. ಸೊಪ್ಪನ್ನೆಲ್ಲ ತೊಳ್ಕೊಂಡು ಕಟ್ ಮಾಡ್ಕೊಂಡಿದ್ದೀನಿ. ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, 2 ಹಸಿಮೆಣಸಿನ್ಕಾಯಿ, ಕಡಲೆಬೇಳೆ, ಮೂಲಂಗಿ ತುರಿ, ಶುಂಠಿ ತುರಿ, ಕಾಯಿ ತುರಿ, ಈರುಳ್ಳಿ, ಜೀರಿಗೆ ಇಷ್ಟನ್ನು ಆ ದೋಸೆ ಹಿಟ್ಟಿಗೆ ಹಾಕ್ತೀನಿ. ಸ್ಟವ್ ಆನ್ ಮಾಡಿ ತವ ಇಟ್ಟಿದ್ದೀನಿ. ದೋಸೆ ಸಂಪಣ ಇಷ್ಟಿರಬೇಕು, ತುಂಬ ನೀರು ಮಾಡ್ಕೋಬಾರ್ದು. ಈ ರೀತಿ ಹೊಯ್ದಿದ್ದೀನಿ. ಒಂದು ಪ್ಲೇಟ್ ಮುಚ್ಚೋಣ. ಇಷ್ಟು ಬೆಂದಮೇಲೆ ನೀವು ಎಣ್ಣೆ ಆದರೂ ಸರಿ, ತುಪ್ಪ ಆದರೂ ಸರಿ ಹಾಕ್ಕೋಬೋದು. ನಾನು ಒಂದು ಸ್ವಲ್ಪ ತುಪ್ಪನೇ ಹಾಕ್ಕೋತೀನಿ.
ನೋಡಿ, ಇಷ್ಟಾದಮೇಲೆ ತೆಕ್ಕೊಬಿಡೋಣ. ತೆಕ್ಕೊಂಡು ಇನ್ನೊಂದು ದೋಸೆ ಹಾಕೋಣ. ಎರಡನೇ ದೋಸೆಗೆ ಏನು ಎಣ್ಣೆ ಹಚ್ಚೋದು ಬೇಡ, ತವಾಗೆ ಚೆನ್ನಾಗಿ ಬರುತ್ತೆ. ಮೊದಲನೇದಕ್ಕೆ ಹಚ್ಚಬೇಕು. ಈ ರೀತಿ ದೋಸೆನ ಹುಯ್ದು ತೆಕ್ಕೊಳ್ತೀನಿ. ನೋಡಿ, ಈ ರೀತಿ ಸರ್ವ್ ಮಾಡಿಕೊಡಿ, ತುಂಬ ಚೆನ್ನಾಗಿರುತ್ತೆ ಈ ಥರ ದೋಸೆ ಚಳೀಲಿ ತಿನ್ನೋದಕ್ಕೆ. ಮೆಜರಿಂಗ್ ಕಪ್ಪಲ್ಲಿ ದೊಡ್ಡ ಕಪ್ಪು ಅದೇ ಮೆಂತ್ಯ, ರಾಗಿ, ಗೋಧಿ, ಅಕ್ಕಿ ಬೀಸಿದ್ನಲ್ಲ ರಾಗಿ ಅದೆಲ್ಲ ಹಾಕಿ ಆ ಹಿಟ್ಟು 1 ಕಪ್ ತೊಗೊಂಡಿದ್ದೀನಿ. ಅರ್ಧ ಚಿರೋಟಿ ರವೆ ತೊಗೊಂಡಿದ್ದೀನಿ. ಇವಾಗ ಒಂದು ಪಾತ್ರೆಗೆ ಹಾಕ್ಕೊಳ್ತೀನಿ ಅದನ್ನು. ಇವಾಗ ಸ್ವಲ್ಪ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪಿನ ಪುಡಿ ಹಾಕ್ಕೋತಾ ಇದ್ದೀನಿ. ಆಮೇಲೆ ಮಜ್ಜಿಗೆ ಹಾಕಿ ಕಲಿಸ್ಬೇಕು. ಇಡ್ಲಿ ಹಿಟ್ಟು ಥರ ಕಲಿಸ್ಕೊಳ್ಳೋಣ. ಇವಾಗ ಅರ್ಧ ಗಂಟೆ ನೆನೆಯಕ್ಕೆ ಬಿಡೋಣ. ಇದನ್ನು ನೆನೀತಾ ಇರಲಿ. ಒಂದು ಪಾತ್ರೆಯಲ್ಲಿ ಅರ್ಧ ಕಪ್ಪು ಇಡ್ಲಿ ರವೆ ತಗೋತಾ ಇದ್ದೀನಿ. ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಇದನ್ನು ಹಾಲು ಹಾಕಿಬಿಟ್ಟು ಇಡ್ಲಿ ಥರ ಗಟ್ಟಿ ಕಲಿಸ್ತೀನಿ. ಚಿಟಿಕೆ ಉಪ್ಪು ಹಾಕ್ಕೊಂಡಿದ್ದೀನಿ. 1/4 ಕಪ್ಪು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಇದು ಇಡ್ಲಿ ಹಿಟ್ಟು ಥರ ಕಲಿಸ್ತೀನಿ. ಕಲಿಸ್ಬಿಟ್ಟು ಇದನ್ನು ಅರ್ಧ ಗಂಟೆ ಬಿಡಬೇಕು ನೆನೆಯೋಕ್ಕೆ. ಕೈಯಿಂದನೇ ಕಲಿಸ್ಬಿಟ್ಟು ಅರ್ಧ ಗಂಟೆ ಬಿಡೋಣ. ನೋಡಿ, ಈ ಬ್ಯಾಟರ್ ಇಷ್ಟು ಗಟ್ಟಿ ಇರಬೇಕು. ಇದಕ್ಕೆ ಇವಾಗ ಸ್ವಲ್ಪ ಸೋಡಾ ಪುಡಿ ಹಾಕ್ತಾಯಿದ್ದೀನಿ, ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ತಾಯಿದ್ದೀನಿ, ಸ್ವಲ್ಪ ಕಾಯಿ ತುರಿ ಹಾಕಿ ಮಿಕ್ಸ್ ಮಾಡ್ತೀನಿ. ನೋಡಿ, ಸಾಂಪನ ಇಷ್ಟು ಗಟ್ಟಿ ಇರಬೇಕು. ಇದಕ್ಕೆ ಸ್ವಲ್ಪ ಈಗ ಸೋಡಾ ಹಾಕ್ತಾಯಿದ್ದೀನಿ.
ಸೋಡಾ ಹಾಕಿ ಮಿಕ್ಸ್ ಮಾಡ್ತೀನಿ. ಸ್ಟವ್ ಆನ್ ಮಾಡಿ ಇಡ್ಲಿ ಪಾತ್ರೆಗೆ ಸ್ವಲ್ಪ ಒಂದೆರಡು ಲೋಟದಷ್ಟು ನೀರು ಹಾಕಿದ್ದೀನಿ. ಇಡ್ಲಿ ಪ್ಲೇಟ್ಸ್ಗೆಲ್ಲ ಎಣ್ಣೆ ಹಚ್ಚಿದ್ದೀನಿ. ಇವಾಗ ಇದನ್ನು ತಟ್ಟೆಗೆ ಬಿಡ್ತೀನಿ. ನೋಡಿ, ಈ ರೀತಿ ರಾಗಿದೆಲ್ಲ ಬಿಟ್ಟಿದ್ದೀನಿ. ಸಿಹಿ ಇಡ್ಲಿ ಒಂದು ಪ್ಲೇಟಿಗೆ ಬಿಟ್ಟಿದ್ದೀನಿ. ಇವಾಗ ಹೀಗೆ ಜೋಡಿಸ್ಬಿಟ್ಟು ಇಲ್ಲಿ ನೀರು ಕಾದಿದೆ, ಇದರೊಳಗಡೆ ಇಡೋಣ. ಇವಾಗ ಮುಚ್ಚಳ ಮುಚ್ಚಿ 10 ನಿಮಿಷ ಹೈ ಫ್ಲೇಮಲ್ಲಿ, 5 ನಿಮಿಷ ಲೋ ಫ್ಲೇಮಲ್ಲಿ ಬೇಯಿಸಬೇಕು. ನೋಡಿ, ಈ ರೀತಿ ಇಡ್ಲಿ ಬೆಂದಿದೆ. ಒಂದು ಸಿಹಿ ಇಡ್ಲಿ ಪ್ಲೇಟು ಇದು. ಅದೇ ಮೆಂತ್ಯ, ರಾಗಿ, ಅಕ್ಕಿ, ಗೋಧಿ ಅದೆಲ್ಲ ಬೀಸಿದ್ನಲ್ಲ ಅದು ಇವಾಗ ತೆಗೆದು ಸರ್ವ್ ಮಾಡೋಣ. ನೋಡಿ, ಇಡ್ಲಿ ಎಲ್ಲ ಒಂದು ಪಾತ್ರೆಗೆ ತೆಗೆದಿದ್ದೀನಿ. ಈ ರೀತಿ ಸರ್ವ್ ಮಾಡಿಕೊಡೋದು. ಸಿಹಿ ಇಡ್ಲಿ, ರಾಗಿ ಇಡ್ಲಿ, ಮೆಂತ್ಯದ ಇಡ್ಲಿ. ಇದು ಖಾರ ಬೆಣ್ಣೆಯೊಂದಿಗೆ ಸರ್ವ್ ಮಾಡಿ ಕೊಡೋದು. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಬರ್ತೀನಿ ಹೊಸ ರುಚಿಯೊಂದಿಗೆ. ಬಾಯ್.